ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to my vlog. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನೊಂದು ಸಿಂಪಲ್ ಆಗಿರುವಂತಹ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಡೈಲಿ ಅದೇ ಮೊಟ್ಟೆ ಸಾಂಬಾರನ್ನ ತಿಂದು ಬೇಜಾರಾಗಿದ್ರೆ ಈ ಥರ ಒಂದು ಹೊಸ ಥರ ಮೊಟ್ಟೆ ಸಾಂಬಾರನ್ನ ಮಾಡ್ಕೊತೀನಿ. ಅದು ತುಂಬಾನೇ ಟೇಸ್ಟಿಯಾಗಿ ಮತ್ತು ರುಚಿಯಾಗಿರುತ್ತೆ. ಹಾಗೆ ಇನ್ಸ್ಟಂಟ್ ಕೂಡ ಮಾಡ್ಕೋಬೋದು. ಈ ಮೊಟ್ಟೆ ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಜಾರ್ನಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಕಾಳು ಮೆಣಸು, ಹಾಗೆ 4ರಿಂದ 5 ಸ್ಪೂನ್ ಕಾಯಿ ತುರಿ, 1.5 ಸ್ಪೂನ್ ಅಥವಾ 2 ಸ್ಪೂನ್ ಖಾರದ ಪುಡಿ, ಅದನ್ನು ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹಾಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕಿ ಒಂದು ಮಿಕ್ಸರ್ ಜಾರ್ನಲ್ಲಿ ಹಾಕಿ ರುಬ್ಕೊಂಡು ಬನ್ನಿ. ಹಾಗೆ ಆ ಮಸಾಲೆ ರೆಡಿ ಆಗೋಕ್ಕೂ ಮುಂಚೆ ಇನ್ನೊಂದು ಜಾರ್ನಲ್ಲಿ ಕಡಲೆ ಇರುತ್ತಲ್ವ, ಕಡಲೆ ಪಪ್ಪು ನಾವು ಪುಡಿ ಮಾಡಿಕೊಂಡು ಎತ್ತಿಟ್ಕೊಂಡಿರಿ. ಹಾಗೆ ಮೂರು ಬೇಯಿಸಿರುವಂತಹ ಮೊಟ್ಟೆನ ತಗೊಂಡು ಒಂದು ಗ್ರೇಟರ್ ಸಹಾಯದಿಂದ ಚೆನ್ನಾಗಿ ತುರ್ಕೊಂಡು ಇಟ್ಕೊಳ್ಳಿ. ಹಾಗೆ ತುರಿದಿಟ್ಟುಕೊಂಡಿರುವಂತಹ ಮೊಟ್ಟೆ ಒಂದ್ ಸೈಡಲ್ಲಾದ್ರೆ, ಇನ್ನೊಂದ್ ಸೈಡಲ್ಲಿ ಒಂದು ಪಾತ್ರೆಗೆ ಹಾಗೆ ರುಬ್ಕೊಂಡಿದ್ದಲ್ವಾ ಮಸಾಲೆ, ಆ ಮಸಾಲೆನ ಒಂದು 3 ಸ್ಪೂನ್ ಹಾಕೊಂಡು ಅದ್ರ ಮೇಲೆ ಒಂದೆರಡು ಸ್ಪೂನು ಕಡಲೆ ಪುಡಿ, ಆ ಕಡಲೆನ ಪಪ್ಪುನ ಪುಡಿ ಮಾಡ್ಕೊಂಡಿದ್ವಲ್ವಾ, ಆ ಕಡಲೆ ಪಪ್ಪುನ ಪುಡಿನ ಹಾಕೊಂಡು, ಹಾಗೆ ಗ್ರೇಟ್ ಮಾಡಿದ್ದಂತಹ ಒಂದ್ ಮೂರ್ ನಾಲ್ಕು ಮೊಟ್ಟೆ, ನಿಮ್ಗೆ ಎಷ್ಟು ಜನ ಇರುತ್ತೆ ಆ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ಳಿ. ಹಾಗೆ ಒಂದು ಹಸಿ ಮೊಟ್ಟೆನ ಅದರಲ್ಲಿ ಒಡೆದು ಹಾಕೊಳ್ಳಿ. ಒಂದ್ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗುತ್ತೆ ಮತ್ತೆ ಬೈಂಡಿಂಗ್ ಸಹಾಯಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಒಂದ್ ಸ್ವಲ್ಪ ಉಪ್ಪು ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಮತ್ತೆ ಚಿಲ್ಕವ್ರೆ ಕಾಳಿತ್ತು. ಚಿಲ್ಕವ್ರೆ ಕಾಳು ಸೀಸನ್ ಆಗಿರೋದ್ರಿಂದ ಅದನ್ನ ನಾನು ಯೂಸ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಅದನ್ನ ಸ್ಕಿಪ್ ಮಾಡ್ಬೋದು. ಅದನ್ನ ಹಾಕಿ, ಹಾಗೆ ರುಬ್ಕೊಂಡಿದ್ವಲ್ವಾ ಆವಾಗಲೇ ಮಸಾಲೆ, ಆ ಮಸಾಲೆನ ಹಾಕಿ ಒಂದ್ ಸ್ವಲ್ಪ ನೀರ್ನ ಕೂಡ ಹಾಕಿ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಆ ರೀತಿ ಕನ್ಸಿಸ್ಟೆನ್ಸಿಲಿ ಸಾಂಬಾರ್ನ ರೆಡಿ ಮಾಡ್ಕೊಳ್ಳಿ. ಹಾಗೆ ಆವಾಗಲೇ ಮಾಡಿಟ್ಟಿದ್ವಲ್ವಾ ಆ ಮಸಾಲೆನ ಎತ್ಕೊಂಡು ಒಂದೊಂದಾಗಿ ಉಂಡೆಯನ್ನ ಮಾಡಿ ಸಾಂಬಾರ್ ಒಳಗಡೆ ಬಿಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಫೈನಲ್ ಟಚ್ ಹೇಗ್ ಬಂದಿದೆ ಅಂತ. ಈ ಸಾಂಬಾರಂತೂ ತಿನ್ನೋದಕ್ಕಂತೂ ತುಂಬಾನೇ ಸೂಪರ್ ಆಗಿತ್ತು. ಚಿಲ್ಕವ್ರೆ ಕಾಳು ಹಾಕಿದ್ವಲ್ವಾ, ಅದ್ರದ್ದೊಂದು ಟೇಸ್ಟು ತುಂಬಾನೇ ಚೆನ್ನಾಗಿ ಬಂದಿತ್ತು. ನನ್ನ ಈ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.